ಅದನ್ನು ಏನೂ ಮಾಡಲಾರ್ದನೆ ಒಂದು ದಿವಸನೂ ಅವರು ಈ ರಾಜ್ಯ ಬಿಟ್ಟು ಹೊರಗೆ ಎಲ್ಲೂ ಹೋಗಲಾರ್ದರೆ ನಿಮ್ಮ ಸಲುವಾಗಿ ಹಗಲು ರಾತ್ರಿ ಇವತ್ತು ಕೆಲಸ ಮಾಡ್ಲಕತ್ತಾರ. ಕಾಲ ಹಿಂಗೆ ಬರ್ತದ, ನಾನು ಇಷ್ಟೇ ವಿನಂತಿ ಮಾಡ್ಕೋತೀನಿ. ನಾಳೆ ಏಪ್ರಿಲ್ ಮೇದಾಗ ಲೋಕಸಭಾ ಎಲೆಕ್ಷನ್ ಬರ್ತದೆ. ಯಾವ ರಾಜಕೀಯ ಪಕ್ಷ ಇದ್ರೂ ಇಲೆಕ್ಷನ್ ಬಂದಾಗನೇ ಕಾಣೆ ತೇರಿದು. ಇವ್ರು ಏನಾರು ಮಾಡಲಿಲ್ಲ ಅಂತ ತಿಳ್ಕೊರಿ. ಈ ಒಂದು ವಾರ ತಿಳಿದ್ರು, ಒಂದು ವಾರನಾಗ ಏನೂ ಕರೀಲಿಲ್ಲ, ಬಿಡಲಿಲ್ಲ. ಗುರುಗಳಿಗೆ ಕೇಳಿದ್ರೆ ನನಗೆ ಅಲ್ಲೇ ಮ್ಯಾಗ ಅವ್ರ ಗಾಡಿ ಮ್ಯಾಗ ಕೂತಿದ್ರು, ನಾ ತಳಗೆ ನಿಂತಿದ್ದೆ ಬೆಳಗಾವ್ದಾಗ. ಪಾಟೀಲ್ ರೀ, 20 ಜನವರಿ ತನಕ ಟೈಮ್ ಕೊಟ್ಬಿಡೋಣ, ಕೊಟ್ಬಿಡ್ರಿ. ಒಮ್ಮೆ ಒಂದು ವಾರನಾಗಂದ್ರೆ ಯಾರು ನಾನೇ ಮುಖ್ಯಮಂತ್ರಿ ಇದ್ರು ಆಗೋಲ್ಲ ಹೋಗೋಲ್ಲ. ಪಾಪ ಅವ್ರೇನೋ ಒಂದು ಪ್ರೆಷರ್ ಹೇಳಿರ್ತಾರೆ CM, ಕೊಟ್ಬಿಡ್ರಿ. ಈಗ ಅವ್ರು ಜನವರಿ 20 ಗಡುವು ಕೊಟ್ಟಾರ. ಜನವರಿ 20ಕ್ಕೆ ಆ ಗಡುವಿನ ಏನು ಬರ್ತೈತೆ ರಿಸಲ್ಟ್ ನೋಡೋಣಂತ. ನೋಡಿ ಏನೂ ಆಗಲಿಲ್ಲ ಅಂದ್ರೆ ಫೆಬ್ರವರಿ ಒಳಗೆ ಮತ್ತೆ 10 ಲಕ್ಷ ಜನ ನಾವು ಬೆಂಗಳೂರಿನಾಗ ಈ ಸಲ ಯಾವ ಲೀಡರ್ಗಳ ಮ್ಯಾಗ ಡಿಪೆಂಡ್ ಆಗಬಾರ್ದು. ನಮ್ಮ MLA ಗಾಡಿ ಮಾಡಿಲ್ಲ, ಗೋಡ ಮಾಡಿಲ್ಲ, ನೀವೇ ನಿಮ್ಮ ಊರಾಗ ಪಟ್ಟಿ ಹಾಕ್ರಿ, ಮನುಷ್ಯಾಗ 500 ರೂಪಾಯಿ ಹಾಕ್ರಿ, 1000 ರೂಪಾಯಿ ಹಾಕ್ರಿ, ನಿಮ್ಮದೇ ಬುತ್ತಿ ತಗೋರಿ. ನಮ್ಮ ಶಕ್ತಿ ಪ್ರದರ್ಶನ ಹೆಂಗೆ ಮಹಾರಾಷ್ಟ್ರದಾಗ ಮಾಡಿದ್ರಲ್ಲ ಮರಾಠ ಸಮಾಜ, ಅವ್ರು ಹೆಂಗೆ ಮಾಡಿದ್ರ ಅಂದ್ರೆ ಸ್ಟೇಜ್ ಮ್ಯಾಗ ಯಾರೂ ಇಲ್ಲ, MLA ಬರಲಿ, MP ಬರಲಿ, ಮುಖ್ಯಮಂತ್ರಿ ಹಿಂಗೆ ತಳಗೆ ಕೊಂಡಿರ್ಬೇಕು, ಮ್ಯಾಗ ಸಮಾಜದ ಮುಖಂಡ್ರು ಅಷ್ಟೇ. ಮುಂದೆ ಅದಕ್ಕೆ ಕೇಳಿಲ್ಲ, MLAಗಳ ಮನ್ಯಾಗ ಹೊಕ್ಕ ಹೊಡ್ಲಾಕತ್ತ. ಈ ಮೊನ್ನೆ ಡಿಕ್ಲೇರ್ ಮಾಡ್ಯಾರ, ಏನ ಮತ್ತೆ ಜಗಳ ನಡೆದದ ಮರಾಠ ಸಮಾಜ. ಅದೇ ಥೇರಿ ಇಟ್ಕೊಂಡು ನಾವು ಯಾರಿಗೂ ರೊಕ್ಕ ಬೇಡಬೇಡ್ರಿ, ಯಾವ MLAಗಳ ಮೇಲೆ ಹೋಗ್ಬೇಡ್ರಿ. ಅವ್ರು ಏನು ಮಾಡ್ತಾರೆ, MLAಗಳು ನಾವು 100 ಗಾಡಿ ಮಾಡೀವಿ, 50 ಗಾಡಿ ಮಾಡೀವಿ ಅಂತೇಳಿ ಈಗ ಮಾಡೋದಿಲ್ಲ ಈಗ ಅವರು. ಯಾಕಂದ್ರೆ ಇನ್ನೂ 4 ವರ್ಷ ಇಲೆಕ್ಷನ್ ಇಲ್ಲ. ನೀವೇನಾರ 3-4 ತಿಂಗಳು ಇಲೆಕ್ಷನ್ ಇತ್ತಂದ್ರೆ 3 ಯಾಕೆ ದೋನ್ಸೆ ಗಾಡಿ ಕೊಡ್ತಿದ್ರು ಅವ್ರು. ಈಗ ಹೋದ್ರ ಅಂದ್ರೆ ಇಲ್ರಿ ಮೊನ್ನೆನೇ ಇಲೆಕ್ಷನ್ ಭಾಳ ಖರ್ಚಾಗೈತೆ ರೀ, ನೋಡ್ತೀನಿ ರೀ, ಒಂದು 5-10 ಗಾಡಿ ಮಾಡ್ತೀನಿ ರೀ, ಒಂದು 25,000 ಅದ ತೊಗೊಂಡು ಹೋಗ್ರಿ ಅಂತೇಳಿ ನಿಮ್ಮನ್ನ 25,000ನಾಗೆ ಖರೀದಿ ಮಾಡ್ತಾರೆ. ಯಾವ MLAಗಳ ಮೇಲೆ ಹೋಗ್ಬೇಡ್ರಿ, ನೀವೇ ಪಟ್ಟಿ ಹಾಕೊಂಡು ಈ ಸಲ ಹಿಂಗೆ ಮಾಡೋಣ ಹೋರಾಟ. ಈಗೇನ ಕೂತಾರಲ್ಲ ಮನ್ಯಾಗ ನಮ್ಮ MLAಗಳು ಅದಾರು, MPಗಳು, ಇವರೆಲ್ಲ ತಾವೇ ಬರಂಗೆ ಮಾಡೋಣತ್ತ. ಅಲ್ಲಿ ಎಲ್ಲಿ ನಾವು ಎಲ್ಲಿ ಪ್ಯಾಲೇಸ್ ಗ್ರೌಂಡ್ನಾಗ ಎಲ್ಲಿ ಎಲ್ಲಿ ಎಲ್ಲೇ ಇರ್ತದ ಅಲ್ಲಿ ತಾನೇ ಬರ್ತಾರೆ ನೋಡಕತ್ರಿ. ಹಿಂಗೆ ಹೋರಾಟ ಮಾಡಿ ಅಲ್ಲಿ ನಿರ್ಣಯ ಮಾಡಿಬಿಡೋದು. ಈ ಸಲ ಯಾರಿಗೆ ಬುದ್ಧಿ ಕಲಿಸೋದದ, ಯಾರ ಅಪ್ಪ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕು, ಜೋಡೆತ್ತುಗಳಿಗೆ ಬುದ್ಧಿ ಕಲಿಸ್ಬೇಕು, ಅಲ್ಲಿ ನಿರ್ಣಯ ಮಾಡೋದು. ಎಲ್ಲಿ? ಬೆಂಗಳೂರಿನಾಗ. ಈ ಸಲ ಮಾತ್ರ ಇದು ಹೋರಾಟ ಹಿಂಗಾಗಬೇಕು. ಇದು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗಿ ನಮ್ಮ ಗುರುಗಳಂದ್ರೆ ಅದಕ್ಕೂ ಬಲಿಯಾಗೋದಿಲ್ಲ, ಇದಂತೂ ಗ್ಯಾರಂಟಿ. ಯಾಕಂದ್ರೆ ಅವರು ತುಮಕೂರು ಬಲ್ಲಿ ಬಿದ್ದಾಗನೇ ಎಷ್ಟೋ ಲಕ್ಷ ರೂಪಾಯಿದೊಂದೇನೋ ಲೆಟರ್ ತಂದು ಕೊಟ್ರಲ್ರಿ.
50 ಲಕ್ಷ ರೂಪಾಯಿ ಅದೊಂದು ಲೆಟರ್ ತಂದು ಕೊಟ್ರು ಅವ್ರಿಗೆ. ನೀವು ನೋಡಿದ್ರೆ ನನಗೂ ತೋರಿಸಿದ್ರು, ಮೋತಿ ಮ್ಯಾಗ ಹೋಗಿರಿ ಅವ ಮಂತ್ರಿ ಬಂದಿದ್ದವ. 50 ಲಕ್ಷ ನಾ ಕೊಡ್ತೀನಿ ರೀ, ಏನೋ ಮಾಡೋದ್ರಾಗ ಏನೈತೆ? 50 ಲಕ್ಷ ರೂಪಾಯಿ ಇಡೀ ಸಮಾಜನ ಮಾರ್ಕೊಳಕ್ಕಾಗ್ತತ? ಏನು 50 ಲಕ್ಷ ರೂಪಾಯಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಲ್ಲ ಖರ್ಚು ಮಾಡ್ತಾರೆ, ಹೌದನ್ರಿ? ಅವನು 20 ಎಟ್ರು ಒಂದು ತಿಂಗಳು ಅವ್ರ ಕರ್ಕೊಂಡು ಗೋವಾ ಪೋವಾ ಕರ್ಕೊಂಡು ಹೋಗ್ತಾರೆ, ಮೊಬೈಲ್ ಕಸ್ಕೊಂಡು ಹೋಗ್ತಾರೆ, ಅದ್ರಾಗೂ ಒಂದು ಕಡೆಕಾಗಿ ಹೋಗಿರ್ತೈತಿ, ಮತ್ತದು ಹಿಡ್ಕೊಂಡು ಬರ್ತಾರೆ. ಪೊಲೀಸರ ಕಡೆ ಅವ್ರ ಲೊಕೇಶನ್ ತೆಗ್ಸಿರ್ತಾರೆ, ಆಡಳಿತ ಪಕ್ಷದವ್ರು ಇದ್ರೆ MLAಗಳು. ಏ ನೋಡ್ರಿ PS ಅದು ಸರ್, ಅವ್ನು ಚಿಕ್ಕಮಗಳೂರು ರಾತ್ರಿ ಇದ್ದ, ರಾತ್ರಿ ಅದು ಸಿಮ್ ತೆಗೆದು ಎಲ್ಲಿ ಹೋಗ್ಯಾನ್ರಿ ಅಂತ ಬರೋದು. ಪೊಲೀಸರು ಹಿಡ್ಕೊಂಡು ಬರ್ತಾಳೆ ಹೋಗಮ್ಮಮ್ಮಿ. ಹಿಂಗೆಲ್ಲ ನಡೆದಿರ್ತಾವು. ಅದಕ್ಕೆ ಯಾವುದಕ್ಕೂ 50 ಲಕ್ಷ 20 ಲಕ್ಷಕ್ಕೂ ವ್ಯಾಪಾರ ಆಗುವಂಥ ಸಮಾಜ ಅಲ್ಲ ನಮ್ಮದು. 10 ಕೋಟಿಗೆ ಅವ್ರ ವ್ಯಾಪಾರ ಆಗಿಲ್ಲ. ಅದಕ್ಕೆ ನೋಡ್ರಿ, ಒಂದು ಮೀಸಲಾತಿ ಸಿಕ್ತಂದ್ರ 1,000 ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಕ್ತು, 1,000 ಮಕ್ಕಳಿಗೆ ನೌಕರಿ ಹತ್ತಂದ್ರ ಅಷ್ಟು ಕುಟುಂಬ ಉದ್ಧಾರ ಆಗ್ತಾವಲ್ಲ. ಒಂದು PSI ಎಷ್ಟು ತೊಗೊಂಡಾರ ಗೊತ್ತೈತನ? ಮೊನ್ನೆ ಇದ್ರಾಗ ಎಲ್ಲ ಪಾರ್ಟಿಯವ್ರು ಅದಾರ, ನನಗೂ ನೋಟಿಸ್ ಕೊಟ್ಟಾರ, ನೀವು ಬಂದು ಸಾಕ್ಷಿ ಹೇಳ್ರತ್ತೆ. 60-70 ಲಕ್ಷ ರೂಪಾಯಿ ತೊಗೊಂಡಾರ. ಯಾರು ಎಲ್ಲ ಪಾರ್ಟಿಯವ್ರು ಅದಾರ, ಯಾರು ಸತ್ಯ ಹರಿಶ್ಚಂದ್ರ ನನ್ನ ಮಕ್ಕಳಿಲ್ಲ ಅಲ್ಲಿ ಎಲ್ಲ ತೊಗೊಂಡು ಈಗ ಸುಮ್ಮ ಅದು ಎನ್ಕ್ವೈರಿ ಮಾಡಿ ಅದೇನು ಪಾಪ ಯಾವನೋ ಒಬ್ಬ ADGPನೇ ಅವನೋ ಒಳಗೆ ಹಾಕಿದ್ರು, ಒಂದು 6 ತಿಂಗಳು ಇಟ್ಕೊಂಡ್ರು, ಜಾಮೀನು ಕೊಟ್ಟರು, ಹೊರಗೆ ಬಂದರು, ಮುಗಿದೋಯ್ತದ. ಈ ಮತ್ತೊಂದು ಎನ್ಕ್ವೈರಿ ಕಮಿಟಿ ಮಾಡ್ಯಾರ, ಅದನ್ನು ಏನೂ ಇಲ್ಲ. ಒಂದು ಕುಟುಂಬ 70-80 ಲಕ್ಷ ರೂಪಾಯಿ ಕೊಟ್ಟು ಎಲ್ಲಿ ನೌಕರಿ ಒಬ್ಬ PSI ಆದ್ರೆ ತಿಳ್ಕೊರಿ, ಅವ್ನು ಭ್ರಷ್ಟಾಚಾರ ಮಾಡಲಾರ್ದೆ ಏನು ಸಾಚ ಇರ್ಬೇಕನು? ನೀವು ಊರಾಗ ನೀವು ಜಗಳ ಆಡ್ಲಿಕ್ಕಂದ್ರೂ ಜಗಳ ಹಚ್ತಾರ ಅವ್ರು. ಕಡೆಗೆ ಅವ್ನು ಹೊಡೆದು ಬರಲ್ಲ, ನಾನು ನೋಡ್ತೇನೆ ಅಂತಾನೆ, ಅವ್ನು ಹೊಡೆದು ಬರ್ತಾನೆ, ಹೊಡೆದು ಬಂದೇನತ್ತಾರ, ನೀ ಅಲ್ಲಿರು ಅವ್ನು ಕರೆಸ್ತಾರೆ, ಮಗನೇ ನೀ ಇಟ್ಕೊಡು, ನೀ ಇಟ್ಕೊಡು. ಅವು ಏಜೆಂಟ್ರು ಒಂದಿರ್ತಾರಲ್ಲಿ, ನಮ್ಮ ಪಾರ್ಟಿ ಕೆಲವೊಂದು ಏಜೆಂಟ್ರು ಇರ್ತಾರ ಅವ್ರು. ಈ ಕಡೆ ಇವತ್ತು ತಗೋತಾರೆ, ಆ ಕಡೆ ಇವತ್ತು ತಗೋತಾರೆ. PSI 30 ಕೊಡ್ತಾರೆ, ಅವ್ರು 20 ತಗೋತಾರೆ. ಇವೆಲ್ಲ ನಡೀತಿರ್ತಾವೆ ಅವ್ರು. ನಾವೇನು 30 ವರ್ಷ ನಾನು ರಾಜಕಾರಣಿ, MLA, MP, MLC ಎಲ್ಲ ಆಗಿ ನೋಡೀನಿ. ಅದೇ ಪ್ರಾಮಾಣಿಕವಾಗಿ ಒಂದು ಮೀಸಲಾತಿ ಒಳಗೆ ಸಿಕ್ತಂದ್ರೆ ಆ ಕುಟುಂಬ ಉದ್ಧಾರ ಆಗ್ತದೆ. ಒಳ್ಳೆ ಶಿಕ್ಷಣ, MBBS ಎಷ್ಟೋ ನಮ್ಮ ಮೇಡಮ್ ಇಲ್ಲೇ ಯಾರದಾರಲ್ಲ ತಹಸೀಲ್ದಾರ ಇರು ನೋಡ್ರಿ, ಎಷ್ಟು ಪಾಯಿಂಟ್ನಾಗ ಹೋಯ್ತ್ರಿ ನಿಮ್ಮದು ನೋಡ್ರಿ, ಎರಡೇ ಪಾಯಿಂಟ್ನಾಗ. ಹಿಂಗೆ ಎಷ್ಟೋ ಬಡವರು ಇವತ್ತು ಮೀಸಲಾತಿ ಸಿಕ್ಕರೆ ಅಷ್ಟು ಕುಟುಂಬ ಉದ್ಧಾರ ಮಾಡಬೇಕು.